ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಕಟ್ಟಿದ ನೂತನ ರಾಮ ಮಂದಿರ ಸೋರ್ತಾ ಇರೋದು ಮಾಧ್ಯಮಗಳ ಮೂಲಕ ಸುದ್ದಿ ಆಗ್ತಾ ಇದ್ದಂತೆ ಇತ್ತ ರಾಜ್ಯದಲ್ಲಿ ಪರಶುರಾಮನ ನಕಲಿ ಪ್ರತಿಮೆ ಪ್ರಕರಣ ಮತ್ತೆ ಜೀವ ಪಡೆದುಕೊಂಡಿದೆ. ಉಡುಪಿ ಜಿಲ್ಲೆಯ karkala ತಾಲೂಕಿನ ಬೈಲೂರಿನಲ್ಲಿ ಉದ್ಘಾಟನೆಗೊಂಡ ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ನಿರ್ಮಾಣವಾಗಿರುವ ಪರಶುರಾಮ ಪ್ರತಿಮೆ ಕಂಚಿನದ್ದಲ್ಲ, ಫೈಬರ್ನಿಂದ ತಯಾರಾಗಿರುವುದು ಅನ್ನೋದು ಬೆಳಕಿಗೆ ಬಂದು ಒಂದು ವರ್ಷ ಕಳೆದಿದೆ. ಇದೀಗ ಏಕಾಏಕಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಪರಶುರಾಮನ ಮೇಲಿನ ಭಕ್ತಿ ಗರಿಗೆದರಿದೆ. ಹಿಂದುತ್ವದ ಪ್ರತಿಪಾದಕರಾಗಿರುವ sunil kumar ನೇತೃತ್ವದಲ್ಲಿ ನಿರ್ಮಾಣವಾಗಿರುವ ಪರಶುರಾಮ ಪ್ರತಿಮೆಯಲ್ಲಿ ಅಕ್ರಮ ನಡೆದಿದ್ದು, ಈ ಪ್ರಕರಣವನ್ನ ಎಸ್ಐಟಿ ತನಿಖೆಗೆ ಒಪ್ಪಿಸಬೇಕು ಅಂತ ಒತ್ತಾಯಿಸಿ lakshmi hebbalkar ನೇತೃತ್ವದಲ್ಲಿ ಪ್ರತಿಭಟನೆಗಳು ನಡೆದಿವೆ. ಪರಶುರಾಮನ ಪ್ರತಿಮೆ ಹೆಸರಲ್ಲಿ ವಂಚನೆ ಎಸಗುವ ಮೂಲಕ ಹಿಂದೂಗಳ ಭಾವನೆಗೆ ಬಿಜೆಪಿ ಮುಖಂಡ sunil kumar ಧಕ್ಕೆ ತಂದಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ. ಪರಶುರಾಮನಿಗೂ ಕರಾವಳಿಗೂ ಯಾವುದೇ ವಿಶೇಷ ನಂಟೇನೂ ಇಲ್ಲ. ಪರಶುರಾಮ ತುಳುನಾಡಿಗೆ ಅನ್ಯ. ಒಂದು ಮೌಖಿಕ ಕತೆ ಪ್ರಕಾರ ತುಳುನಾಡಿಗೆ ಆಗಮಿಸೋಕೆ ಯತ್ನಿಸುವ ಪರಶುರಾಮನನ್ನ ತುಳು ದೈವಗಳು ತಡೆದು ನಿಲ್ಲಿಸುತ್ತೆ. ಪರಶುರಾಮ ಕೊಡಲಿ ಎಸೆದು ತುಳುನಾಡನ್ನ ಸೃಷ್ಟಿಸ್ತಾ ಅನ್ನುವ ಕತೆಯ ಬಗ್ಗೆನೂ ಯಾವುದೇ ಪಾಡ್ದಾನಗಳಲ್ಲಿ ಉಲ್ಲೇಖವಿಲ್ಲ. ಗೊಮ್ಮಟೇಶ್ವರ, ಕೋಟಿ ಚೆನ್ನಯ್ಯ, ಇಲ್ಲಿರುವ ನೂರಾರು ಕಾರಣಿಕ ದೈವಗಳು ನಾರಾಯಣ ಗುರುಗಳ ವಿಚಾರಧಾರೆಗಳೊಂದಿಗೆ ಇರುವ ಸಂಬಂಧ ದಶಾವತಾರದ ಪಾತ್ರವಾಗಿರುವ ಪರಶುರಾಮನ ಜೊತೆಗಿಲ್ಲ. ಥೀಮ್ ಪಾರ್ಕಿಗೆ ರಾಷ್ಟ್ರಮಟ್ಟದಲ್ಲಿ ಖ್ಯಾತಿ ಪಡೆದ ನಾರಾಯಣ ಗುರುಗಳ ಹೆಸರನ್ನ ಇಡಬಹುದಿತ್ತು, ಅಥವಾ ಬಾಹುಬಲಿ ಥೀಮ್ ಪಾರ್ಕ್ ಅಂತಾನೂ ಅದನ್ನ ಕರೆಯುವ ಅವಕಾಶ ಇತ್ತು. ಆದರೆ ರಾಜಕೀಯ ಕಾರಣಕ್ಕಾಗಿಯೇ sunil kumar ಅಲ್ಲಿಗೆ ಪರಶುರಾಮನ ಹೆಸರನ್ನ ಎಳೆತಂದ್ರು. ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಈ ಥೀಮ್ ಪಾರ್ಕಿನ ದೊಡ್ಡ ಹೆಗ್ಗಳಿಕೆ ಬೃಹತ್ ಕಂಚಿನ ಪರಶುರಾಮ ಮೂರ್ತಿಯಾಗಿತ್ತು. 33 ಅಡಿ ಎತ್ತರದ ಈ ಕಂಚಿನ ಪ್ರತಿಮೆಗೆ ಸುಮಾರು 2 ಕೋಟಿ ರೂಪಾಯಿಗಳನ್ನ ವ್ಯಯಿಸಲಾಗುತ್ತೆ ಅಂತ ಸರ್ಕಾರದ ಪ್ರಕಟಣೆಯಲ್ಲಿ ತಿಳಿಸಿತ್ತು. ಪ್ರತಿಮೆಯ ತೂಕ 15 ಟನ್, ಪರಶುರಾಮನ ಕೈಯ ಕೊಡಲಿಯ ಅಳತೆ 17 ಅಡಿ ಅಂತಾನೂ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಮಿಂಚು ಪ್ರತಿಬಂಧಕ ವಿಶೇಷ ಪ್ರತಿಮೆ ಅನ್ನೋದು ಇದರ ಮತ್ತೊಂದು ಹೆಗ್ಗಳಿಕೆಯಾಗಿತ್ತು. ಈ ಥೀಮ್ ಪಾರ್ಕ್ ಅನ್ನ ಸ್ವತಃ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರೇ ಉದ್ಘಾಟನೆ ಮಾಡಿದ್ರು. ಸಮಾರಂಭದಲ್ಲಿ ಪರಶುರಾಮನ ಭಕ್ತನಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ, ಇಲ್ಲಿನ Parashurama Theme Park ಟೂರಿಸಂ ಕೇಂದ್ರದ ಜೊತೆಗೆ ಪುಣ್ಯಭೂಮಿ ಕೂಡ ಆಗ್ಲಿದೆ ಅಂತ ಘೋಷಿಸಿದ್ರು. ಅಷ್ಟೇ ಅಲ್ಲ, ಪರಶುರಾಮನ ಪುತ್ಥಳಿ ಸ್ಥಾಪನೆಯ ನಂತರ ತುಳುನಾಡು ಬಂಗಾರದ ನಾಡಾಗ್ಲಿದೆ, ಇದೊಂದು ಐತಿಹಾಸಿಕ ದಿನ ಅಂತ ಬಣ್ಣಿಸಿದ್ರು. ಥೀಮ್ ಪಾರ್ಕಿನ ನೇತೃತ್ವವನ್ನು ವಹಿಸಿದ್ದ ಅಂದಿನ ಸಚಿವ sunil kumar ಇಡೀ ಸಮಾರಂಭದ ಕೇಂದ್ರ ಬಿಂದುವಾಗಿದ್ರು. ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಹಿಂದುತ್ವದ ಜಾಗೃತಿಗಾಗಿ ಪರಶುರಾಮನನ್ನ ಗರಿಷ್ಠ ಪ್ರಮಾಣದಲ್ಲಿ ಈ ಸಚಿವರು ಬಳಸಿಕೊಂಡಿದ್ರು. ಲೋಕಸಭೆ ಚುನಾವಣೆಯ ದೃಷ್ಟಿಯಿಂದ ಪ್ರಧಾನಿ ಮೋದಿ ರಾಮ ಮಂದಿರವನ್ನು ಅವಸರ ಅವಸರವಾಗಿ ಉದ್ಘಾಟನೆ ಮಾಡಿದಂತೆ ವಿಧಾನಸಭೆ ಚುನಾವಣೆ ದೃಷ್ಟಿಯಿಂದ ಕಂಚಿನ ಪ್ರತಿಮೆಯ ಬದಲು ಫೈಬರ್ ಪ್ರತಿಮೆಯನ್ನ ಸುನಿಲ್ ತಂದು ನಿಲ್ಲಿಸಿದ್ರು. ಆದರೆ ಅದನ್ನ ಬಹಿರಂಗವಾಗಿ ಹೇಳಿರ್ಲಿಲ್ಲ. ಕಂಚಿನ ಪ್ರತಿಮೆಯ ಹೆಸರಿನಲ್ಲಿ ಬಿಜೆಪಿ ಸರ್ಕಾರ ಫೈಬರ್ ಪ್ರತಿಮೆಯನ್ನ ನಿರ್ಮಾಣ ಮಾಡಿರುವುದನ್ನ ಬಹಿರಂಗಗೊಳಿಸಿದ್ದು ಕಾಂಗ್ರೆಸ್ ನಾಯಕರಲ್ಲ. ಹಿಂದೂ ಧರ್ಮದ ಮೇಲೆ ನಿಜವಾದ ನಂಬಿಕೆ ಇರುವ ಕೆಲವು ಸ್ಥಳೀಯರ ಕಾಳಜಿಯಿಂದ ಹಗರಣ ಬಹಿರಂಗವಾಯಿತು. ಫೈಬರ್ ಪರಶುರಾಮನ ಫೋಟೋಗಳು ಪತ್ರಿಕೆಗಳಲ್ಲಿ ಪ್ರಕಟವಾಯಿತು. ಕಂಚಿನ ಪರಶುರಾಮನ ಅಸಲಿತನ ಬಹಿರಂಗ ಆಗ್ತಾ ಇದ್ದಂತೆ ರಾತ್ರೋರಾತ್ರಿ ಪ್ರತಿಮೆ sunil kumar ನೇತೃತ್ವದಲ್ಲಿ ಕಾಣೆಯಾಯಿತು. ಅಲ್ಲಿಗೆ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಯಿತು. ಇದೆಲ್ಲವನ್ನೂ sunil kumar ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಇರುವಾಗಲೇ. ಹಿಂದೂ ಧರ್ಮೀಯರು ಸೇರಿದಂತೆ ಎಲ್ಲರೂ ಒಕ್ಕೊರ್ಲಿನಲ್ಲಿ ಈ ಹಗರಣವನ್ನ ಖಂಡಿಸಿದ್ರು. ತನಿಖೆ ಆಗಬೇಕು ಅಂತ ಬಹುಮತದಿಂದ ಗೆದ್ದು ಬಂದ ಕಾಂಗ್ರೆಸ್ ಸರ್ಕಾರವನ್ನ ಒತ್ತಾಯಿಸಿದ್ರು.
ಆದ್ರೆ ಈ ಬಗ್ಗೆ ಕಾಂಗ್ರೆಸ್ ಸರ್ಕಾರ ತುಟಿ ಬಿಚ್ಚಲಿಲ್ಲ. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಉಸ್ತುವಾರಿ ಸಚಿವೆ lakshmi hebbalkar ಅವರು ಅಕ್ರಮ ನಡೆದಿರುವುದು ನಿಜ ಅಂತ ಮಾಧ್ಯಮಗಳ ಮುಂದೆ ಒಪ್ಕೊಂಡಿದ್ರು. ಆದ್ರೆ ಅಕ್ರಮವನ್ನ ಮುಚ್ಚಿಟ್ಟು ರಾತ್ರೋರಾತ್ರಿ ಪ್ರತಿಮೆಯನ್ನ ನಾಪತ್ತೆ ಮಾಡಿದ ಜಿಲ್ಲಾಡಳಿತದ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಳ್ಳೋಕೆ ಮುಂದಾಗ್ಲಿಲ್ಲ. ಈ ಸಂದರ್ಭದಲ್ಲಿ ಧೈರ್ಯವಿದ್ರೆ ತನಿಖೆ ನಡೆಸಿ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಸ್ವತಃ sunil kumar ಅವರೇ ಸವಾಲ್ ಹಾಕಿದ್ರು. ಇಷ್ಟಾದ್ರೂ ಕಾಂಗ್ರೆಸ್ ಸರ್ಕಾರ ಪ್ರಕರಣವನ್ನ ತನಿಖೆ ನಡೆಸುವ ಧೈರ್ಯವನ್ನ ಪ್ರದರ್ಶನ ಮಾಡಲೇ ಇಲ್ಲ. ಇದೀಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಒಂದೊಂದೇ ಹಗರಣಗಳನ್ನ ಬಹಿರಂಗಗೊಳಿಸಿ ಮುಖ್ಯಮಂತ್ರಿಯನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ದಂತೆ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಪರಶುರಾಮನ ಪ್ರತಿಮೆಯ ನೆನಪಾಗಿದೆ. ತಮಾಷೆ ಅಂತಂದ್ರೆ ರಾಜ್ಯದಲ್ಲಿರೋದು ತನ್ನದೇ ಪಕ್ಷದ ಸರ್ಕಾರ ಅನ್ನೋದನ್ನೇ ಮರೆತು ಪರಶುರಾಮ ಪ್ರತಿಮೆ ಅವ್ಯವಹಾರದ ತನಿಖೆಯನ್ನ ಎಸ್ಐಟಿ ತನಿಖೆಗೆ ಒಪ್ಪಿಸಬೇಕು ಅಂತ ಪ್ರತಿಭಟನೆ ನಡೆಸಿದ್ದಾರೆ. ಮುಖ್ಯಮಂತ್ರಿಯವರಿಗೆ ಮನವಿಯನ್ನೂ ಸಲ್ಲಿಸಿದ್ದಾರೆ lakshmi hebbalkar. ಪ್ರಕರಣವನ್ನ ಎಸ್ಐಟಿಗೆ ಒಪ್ಪಿಸಬೇಕು ಅಂತ ಮನವಿ ನೀಡೋಕೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒಂದು ವರ್ಷ ಯಾಕೆ ಹಿಡಿತು? ಇಲ್ಲಿಯವರೆಗೆ ಈ ಅಕ್ರಮದ ವಿರುದ್ಧ ಮೌನವಾಗಿದ್ದಿದ್ದು ಯಾಕೆ ಅಂತ ಪರಶುರಾಮನ ಭಕ್ತರು ಕಾಂಗ್ರೆಸ್ ಸರ್ಕಾರವನ್ನ ಕೇಳ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಹಗರಣಗಳನ್ನ ಪ್ರಶ್ನಿಸಿದ್ರೆ ಬಿಜೆಪಿ ಕಾಲದ ಹಗರಣಗಳನ್ನ ಕೈಗೆತ್ತಿಕೊಳ್ಬೇಕಾಗತ್ತೆ ಅನ್ನೋ ಪರೋಕ್ಷ ಎಚ್ಚರಿಕೆಯನ್ನ ಬಿಜೆಪಿಗೆ ನೀಡೋದಕ್ಕಾಗಷ್ಟೇ ಸಚಿವೆ ನೇತೃತ್ವದಲ್ಲಿ ಪರಶುರಾಮನ ಹಗರಣದ ವಿರುದ್ಧ ಪ್ರತಿಭಟನೆಯ ಪ್ರಹಸನ ನಡೀತಾ ಇದೆಯಾ ಅಂತ ರಾಜ್ಯದ ಜನತೆ ಅನುಮಾನಿಸ್ತಾ ಇದ್ದಾರೆ. ಹಿಂದುತ್ವದ ಹೆಸರಿನಲ್ಲಿ ಕರಾವಳಿಯ ಜನರನ್ನ ಪರಸ್ಪರ ಎತ್ತಿಕಟ್ಟುವಲ್ಲಿ ಪ್ರಧಾನ ವಹಿಸಿದ್ದ sunil kumar ಹಿಂದೂ ಧರ್ಮದ ದಶಾವತಾರಗಳಲ್ಲಿ ಒಬ್ಬನಾಗಿರುವ ಪರಶುರಾಮನ ಹೆಸರಿನಲ್ಲಿ ಅಕ್ರಮ ನಡೆಸಿ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತಂದಿದ್ರು. ಹಿಂದುತ್ವದ ಹೆಸರಲ್ಲಿ ಗದ್ದಲ ಎಬ್ಬಿಸುವ ಬಿಜೆಪಿಗೆ ಫೈಬರ್ ಪರಶುರಾಮನನ್ನ ತಿರುಗುಬಾಣವಾಗಿಸುವ ಅವಕಾಶ ಕಾಂಗ್ರೆಸ್ ಸರ್ಕಾರಕ್ಕಿತ್ತು. ಆದರೆ sunil kumar ಮತ್ತು ಆತನ ಸಂಗಡಿಗರನ್ನ ಕಾಂಗ್ರೆಸ್ ಸರ್ಕಾರವೇ ಈವರೆಗೆ ರಕ್ಷಿಸ್ತಾ ಬಂದಿದೆ. ಇದೀಗ ವಾಲ್ಮೀಕಿ ಹಗರಣದಲ್ಲಿ ತನಿಖಾ ಸಂಸ್ಥೆಗಳು ತಮ್ಮ ಮುಖ್ಯಮಂತ್ರಿಯನ್ನ ಸಿಲುಕಿಸೋಕೆ ಯತ್ನ ನಡೆಸ್ತಾ ಇದ್ದುದನ್ನ ಕಂಡು ಕಾಂಗ್ರೆಸ್ ನಾಯಕರು ಎಚ್ಚೆತ್ತು ಪರಶುರಾಮನ ಕೊಡ್ಲಿಯನ್ನ ಕೈಗೆತ್ತಿಕೊಂಡಿದ್ದಾರೆ. ಈ ಹಿಂದೆ ಉಡುಪಿಯಲ್ಲಿ ಬಿಜೆಪಿಯ ಮಾಜಿ ಶಾಸಕ ರಘುಪತಿ ಭಟ್ ಪತ್ನಿ ಪದ್ಮಪ್ರಿಯ ಆತ್ಮಹತ್ಯೆ ಪ್ರಕರಣದಲ್ಲಿ ರಘುಪತಿ ಭಟ್ ಜೊತೆಗೆ ಬಿಜೆಪಿಯ ಮತ್ತಿಬ್ಬರು ಪ್ರಭಾವಿ ನಾಯಕರು ಜೈಲಿಗೆ ಹೋಗ್ತಾರೆ ಅಂತ ಹೇಳುವಾಗ ಅವರನ್ನ ರಕ್ಷಿಸಿದ್ದು ಅಂದಿನ ಯುಪಿಎ ಸರ್ಕಾರದೊಳಗಿದ್ದ ದಿಲ್ಲಿಯ ಹಿರಿಯ ಕಾಂಗ್ರೆಸ್ ವರಿಷ್ಠರು ಅನ್ನೋದು ಅವಿಭಜಿತ ದಕ್ಷಿಣ ಕನ್ನಡದ ಎಲ್ರಿಗೂ ಗೊತ್ತಿರೋ ಸತ್ಯ. ಕಾಂಗ್ರೆಸ್ ನಾಯಕರು ಇಂತಹ ಹಲವು ಪ್ರಕರಣಗಳಲ್ಲಿ ಬಿಜೆಪಿ ಮತ್ತು ಆರ್ಎಸ್ಎಸ್ ನಾಯಕರನ್ನ ರಕ್ಷಿಸಿ ತಮ್ಮ ಜಾತ್ಯತೀತತೆಯನ್ನ ಎತ್ತಿ ಹಿಡಿತಾ ಬಂದಿದ್ದಾರೆ. ಆದ್ರೆ ಬಿಜೆಪಿ ಅಧಿಕಾರಕ್ಕೆ ಬಂದಾಗ ಕಾಂಗ್ರೆಸ್ನ ಯಾವುದೇ ನಾಯಕರ ಜೊತೆಗೆ ಇಂತಹ ಮೃದು ನಿಲುವನ್ನ ಬಿಜೆಪಿ ತಳೆದೇ ಇಲ್ಲ. ತನ್ನ ರಾಜಕೀಯ ವಿರೋಧಿಗಳನ್ನ ಬಗ್ಗು ಬಡಿಯೋಕೆ ಯಾವ ಹಂತಕ್ಕಿಳಿಯೋಕೆ ಸಿದ್ಧ ಅನ್ನೋದನ್ನ ಹಲವು ಪ್ರಕರಣಗಳಲ್ಲಿ ಅದು ಸಾಬೀತುಪಡಿಸಿದೆ. ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾಗಿದ್ದ ರಾಹುಲ್ ಗಾಂಧಿಯನ್ನ ಸಂಸತ್ನಿಂದ ಹೊರಹಾಕೋಕೂ ಅದು ಹಿಂದೇಟು ಹಾಕ್ಲಿಲ್ಲ. ಇಷ್ಟಾದ್ರೂ ಕಾಂಗ್ರೆಸ್ ಕೋಮುವಾದಿ ಶಕ್ತಿಗಳ ಜೊತೆಗೆ ಮೃದು ನಿಲುವನ್ನ ಮುಂದುವರಿಸಿದೆ. ಕರಾವಳಿ ಕಾಂಗ್ರೆಸ್ನ ಹೆಚ್ಚಿನ ಮುಖಂಡರಂತೂ ಬಿಜೆಪಿ ಜೊತೆ ಸಂಪೂರ್ಣ ಹೊಂದಾಣಿಕೆಯ ರಾಜಕಾರಣವನ್ನೇ ಮಾಡ್ತಾ ಬಂದಿದ್ದಾರೆ. ಮೂಡಾ ವಾಲ್ಮೀಕಿ ಹಗರಣಗಳಲ್ಲಿ ತಾನು ಮಾಡಿದ್ದನ್ನೇ ಕಾಂಗ್ರೆಸ್ ತಿಂತಾ ಇದೆ. ಪರಶುರಾಮನಿಗೆ ವಂಚಿಸಿದ ಕಾರಣಕ್ಕೆ ಬಿಜೆಪಿ ನಾಯಕರು ಜೈಲ್ ಸೇರ್ಲೇಬೇಕು. ಆದರೆ ಅದಕ್ಕೆ ತಡೆಯಾಗಿರೋದು ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಅನ್ನೋದೇ ಅತ್ಯಂತ ವಿಷಾದನೀಯ ಸಂಗತಿ. ಪರಶುರಾಮನ ಕಂಚಿನ ಪ್ರತಿಮೆ ನಕಲಿಯಾಗಿರುವುದು ಎಷ್ಟು ಸತ್ಯನೋ ಆ ಹಗರಣದ ವಿರುದ್ಧ ಕಾಂಗ್ರೆಸ್ ನಡೆಸ್ತಿರುವ ಪ್ರತಿಭಟನೆಯೂ ನಕಲಿನೇ ಆಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.